ಬೆಳಗ್ಗೆಯಿಂದ ನಾವೆಲ್ಲರೂ ಕೂಡ ಜಿಲ್ಲಾಧಿಕಾರಿಗಳು, ವರಿಷ್ಠಾಧಿಕಾರಿ, ಸಿ ಇ ಒ ಅವರು ಮತ್ತು ಎಲ್ಲ ಅಧಿಕಾರಿಗಳು, ತಾಲೂಕು ಅಧಿಕಾರಿಗಳು ಮತ್ತು ಇಲ್ಲಿಯ ತಹಶೀಲ್ದಾರ್ ಎಲ್ಲರೂ ಸೇರಿ ನಾವು ಹಲವಾರು ಪ್ರವಾಹ ಪೀಡಿತವಾದಂಥ ಪ್ರದೇಶಗಳಿಗೆ ಭೇಟಿಯನ್ನು ಕೊಟ್ಟಿದ್ದೇವೆ. ಕಾಳಜಿ ಕೇಂದ್ರಗಳೆಲ್ಲೆಲ್ಲಿ ಸ್ಥಾಪನೆ ಆಗಿದೆ ಅದನ್ನು ಕೂಡ ವೀಕ್ಷಣೆಯನ್ನು ಮಾಡಿ ಅದು ಎಷ್ಟು ಗುಣಮಟ್ಟವಾಗಿ ನಡೀತಾ ಇದೆ ಅಂತ ಹೇಳಿ ಅಲ್ಲಿರುವಂಥವ್ರನ್ನ ಕೂಡ ಮಾತಾಡಿ, ಮತ್ತು ಕೀರೆಪೊಳೆಯಲ್ಲಿ ಮೇಲೆ ಬಂದಿರುವಂಥ ನೀರು, ಅಲ್ಲಾಗಿರುವಂಥ ಪ್ರವಾಹ ಎಲ್ಲ ವಿವಿಧ ಭಾಗದಲ್ಲಿ, ಅದು ದಕ್ಷಿಣ ಕೊಡಗಿನಲ್ಲಿ ಹೆಚ್ಚಾಗಿ ಇವತ್ತು ಸಂಚಾರವನ್ನು ಮಾಡಿ ಎಲ್ಲ ಸೂಕ್ತವಾದಂಥ ನಿರ್ದೇಶನಗಳನ್ನು ಕೊಟ್ಟಿದ್ದೇನೆ. ಯಾವುದೇ ರೀತಿಯಾದಂಥ ಸಮಸ್ಯೆಗಳು ಈ ಪ್ರವಾಹದಿಂದ ಆದಂಥ ಸಂದರ್ಭದಲ್ಲಿ ತುರ್ತಾಗಿ ಆಚರಣೆಯನ್ನು ಮಾಡಲಿಕ್ಕೆ, ಕಾರ್ಯಾಚರಣೆಯನ್ನು ಮಾಡಲಿಕ್ಕೆ ಈಗಾಗಲೇ ರಾಜ್ಯ ಮಟ್ಟದ ಟಾಸ್ಕ್ ಫೋರ್ಸ್ಗಳು ತಯಾರಾಗಿದೆ. ಅದೆಲ್ಲರೂ ಕೂಡ ಸಜ್ಜಾಗಿದ್ದಾರೆ. ಯಾವುದೇ ತೊಂದರೆ ಇಲ್ಲದಂತೆ ಜನರ ಸಮಸ್ಯೆಯನ್ನು ಬಗೆಹರಿಸ್ತೇವೆ. ಕೆಲವು ಸಮಸ್ಯೆಗಳನ್ನು ನಾವು ಕೇಳ್ಪಟ್ಟಿರುವಂಥದ್ದು, ಇವತ್ತು ಲಕ್ಷ್ಮಣ್ ತೀರ್ಥ ಭಾಗದಲ್ಲಿ ಏನು ಬೆಳೆ ಮಾಡಲಿಕ್ಕೆ ಬೀಜವನ್ನು ವಿತರಣೆ ಮಾಡಿದ್ದೇವೆ, ಅದೆಲ್ಲ ಕೊಚ್ಚೋಗಿದೆ ಅಂತ ಹೇಳುವಂಥ ದೂರನ್ನು ಕೇಳಿದ್ದೇವೆ.
ಈ ಕಡೆ ಈ ಕಡೆ ಸ್ವಲ್ಪ ಹಿಡ್ಕೊಳ್ಳಿ.
ಈಗಾಗಲೇ ಜಿಲ್ಲಾಧಿಕಾರಿಗಳ ಜೊತೆ ಮಾತಾಡಿದ್ದೇನೆ ಮತ್ತು ಇಲಾಖೆಯ ಜೊತೆ ಕೂಡ ಮಾತಾಡಿ ಅವ್ರಿಗೆ ಮತ್ತೆ ಆ ಬೀಜವನ್ನು ಕೊಡುವಂಥದ್ದು ಮಾಡ್ತೇವೆ. ಅದಕ್ಕೆ ಯಾರು ಕೂಡ ಆತಂಕಕ್ಕೆ ಒಳಗಾಗೋದು ಬೇಡ. ಎಲ್ಲೆಲ್ಲಿ ಬೆಳೆ ನಷ್ಟ ಆಗಿದೆ ಆ ಬೆಳೆ ನಷ್ಟಕ್ಕೆ ಪರಿಹಾರವನ್ನು ಕೊಡ್ತೇವೆ. ಎಲ್ಲೆಲ್ಲಿ ಮಳೆಗೆ ಹಾನಿಯಾಗಿದೆ ಅದಕ್ಕೂ ಕೂಡ ಸೂಕ್ತವಾದಂಥ ಕ್ರಮವನ್ನು ಜರುಗಿಸ್ತೇವೆ. ನೀರು ತುಂಬ್ತಾ ಇರೋ ಪ್ರದೇಶದಲ್ಲಿ ಕಾಳಜಿ ಕೇಂದ್ರಗಳನ್ನ ಸ್ಥಾಪನೆ ಮಾಡ್ತೀವಿ. ಅದು ಸಂಪೂರ್ಣವಾಗಿ ತಯಾರಾಗಿದೆ, ಸಜ್ಜಾಗಿದೆ. ಜನರಿಗೆ ಯಾವುದೇ ತೊಂದರೆ ಇಲ್ಲದ ರೀತಿಯಲ್ಲಿ ಅವನ್ನ ನೋಡ್ಕೊಳ್ಳುವಂಥ ಕೆಲಸವನ್ನು ಮಾಡ್ತೀವಿ.
ಸರ್, ಕಾವೇರಿ ಹಿಲ್ಸ್ ಬಡಾವಣೆಯಲ್ಲಿ ಏನು ಕಳಪೆ ಕಾಮಗಾರಿ ಇದೆ, ಅದನ್ನು ವೀಕ್ಷಣೆ ಮಾಡಿ.
ಕಾವೇರಿ ಹಿಲ್ಸ್ ಬಡಾವಣೆಗೆ ಹೋದಂಥ ಸಂದರ್ಭದಲ್ಲಿ ಏನು ಸಾಮಾಜಿಕ ಜಾಲತಾಣದಲ್ಲಿ ಒಂದು ರಸ್ತೆಯ ಬಗ್ಗೆ ನೋಡಿದ್ದೇವೆ, ಅದನ್ನು ವೀಕ್ಷಣೆ ಮಾಡಿದ್ದೇನೆ. ಇಂಜಿನಿಯರ್ ಅವರು ಕೂಡ ಸೂಚನೆಯನ್ನು ಕೊಟ್ಟಿದ್ದೇನೆ. ಕಳಪೆ ಕಾಮಗಾರಿ ಆಗಿರುವಂಥ ಯಾವ ರಸ್ತೆಗೂ ಕೂಡ ಅದು ಯಾರು ಮಾಡಿದರೂ ಕೂಡ ಅವ್ರಿಗೆ ನಾವು ಬಿಲ್ ವಿತರಣೆಯನ್ನು ಮಾಡೋದಿಲ್ಲ. ಕಳಪೆ ಕಾಮಗಾರಿ ಸರಿಯಾಗಬೇಕು ಮತ್ತು ಉದ್ದೇಶಪೂರ್ವಕವಾಗಿ ಕಳಪೆ ಕಾಮಗಾರಿ ಮಾಡಿದವ್ರ ಮೇಲೆ ಕ್ರಮವನ್ನು ಕೂಡ ಜರುಗಿಸ್ತೀವಿ. ಅವ್ರು ಯಾರೇ ಆಗಿರ್ಬೋದು ಗುತ್ತಿಗೆದಾರರು, ನಿರ್ದಾಕ್ಷಿಣ್ಯವಾದಂಥ ಕ್ರಮವನ್ನು ಜರುಗಿಸ್ತೇವೆ. ಈಗ ಆ ರಸ್ತೆಗೆ ಸಂಬಂಧಪಟ್ಟಂಗೆ ಕಳಪೆ ಆಗಿದೆ ಕಾಮಗಾರಿ, ಅದ್ರ ಬಗ್ಗೆ ಎರಡೇ ಮಾತೇ ಇಲ್ಲ. ಕಳಪೆ ಕಾಮಗಾರಿ ಆಗಿದೆ, ಅದನ್ನು ಯಾವ ರೀತಿ ಸರಿಪಡಿಸೋದು ಅಂತ ಹೇಳುವಂಥದ್ದಕ್ಕೆ ಕ್ರಮ ಜರುಗಿಸ್ತೇವೆ. ಮತ್ತೆ ಆ ರಸ್ತೆಯನ್ನು ನಿರ್ಮಾಣ ಮಾಡಬೇಕು, ಆ ಗುತ್ತಿಗೆದಾರರು ಇನ್ನೊಬ್ಬರು ನಿರ್ಮಾಣವನ್ನು ಮಾಡಬೇಕು. ಗುಣಮಟ್ಟ ಇದ್ದೇ ಅಂತ ಹೇಳಿದ ಮೇಲೆ ಬಿಲ್ಲನ್ನು ವಿತರಣೆ ಮಾಡ್ತೀನಿ. ಮತ್ತೆ ಪದೇ ಪದೇ ಇದೇ ರೀತಿ ಮಾಡೋದ್ರ ಬಗ್ಗೆ ಕೂಡ ಕ್ರಮವನ್ನು ಜರುಗಿಸ್ತೀವಿ.
ಸರ್, ಕೀರೆಹೊಳೆ ತಟದಲ್ಲಿ ಏನು ಬ ಕಟ್ಟಡಗಳ ನಿರ್ಮಾಣ ಆಗ್ತಾ ಇದೆ, ಇದ್ರ ಬಗ್ಗೆ ತಾವು ಸೂಚನೆಯನ್ನು ಕೊಟ್ಟಿದ್ದೀರಾ?
ಈಗ ನದಿಯ ದಡ ಏನಿದೆ ಅದರಲ್ಲಿ ಯಾವುದೇ ರೀತಿಯಾದಂಥ ನಾವು ಕಟ್ಟಡಗಳ ನಿರ್ಮಾಣ ಆಗಲಿ ಬೇರೆ ರೀತಿಯಾದಂಥ ಬೆಳವಣಿಗೆಗಳು ಮಾಡಲಿಕ್ಕೆ ಬಿಡಬಾರ್ದಿತ್ತು. ಆದರೆ ಇದಾಗ್ಬಿಟ್ಟಿದೆ, ಭಾಳಷ್ಟು ವರ್ಷಗಳ ಹಿಂದೆಯಿಂದ ನಡ್ಕೊಂಡು ಬಂದಿದೆ. ಈಗ ಪ್ರವಾಹ ಬಂದಂಥ ಸಂದರ್ಭದಲ್ಲಿ ನದಿ ದಡಕ್ಕೆ ಬಂದೇ ಬರ್ತದಲ್ಲ ನೀರು, ನೀರು ಹೆಚ್ಚಾದಾಗ ನದಿ ಬಲ ಭಾಗದಲ್ಲಿ ಕಟ್ಕೊಂಡ್ರೆ ಮನೆ ಒಳಗಡೆ ಹೋಗ್ತದೆ. ಅದರಿಂದ ಜನರು ಕೂಡ ಇದ್ರ ಬಗ್ಗೆ ಎಚ್ಚರಿಕೆಯನ್ನು ವಹಿಸಬೇಕು, ಜವಾಬ್ದಾರಿ ನಡ್ಕೋಬೇಕು. ನಾನು ಇವರಿಗೆ ನಮ್ಮ ಅಧಿಕಾರಿಗಳಿಗೆ ಏನು ಸೂಚನೆಯನ್ನು ಕೊಟ್ಟಿದ್ದೀನಿ ಅಂತ ಹೇಳಿದ್ರೆ, ನದಿ ದಡದಲ್ಲಿ ಅಕ್ರಮವಾಗಿ ಕಟ್ಟಡಗಳನ್ನು ನಿರ್ಮಾಣ ಏನು ಮಾಡಿದ್ದಾರೆ, ಕೆಲವು ವಾಣಿಜ್ಯ ಸಂಕೀರ್ಣಗಳನ್ನೇನು ನಿರ್ಮಾಣ ಮಾಡಿದ್ದಾರೆ, ಅದನ್ನೆಲ್ಲ ತೆರವುಗೊಳಿಸಿ ಅಲ್ಲೆಲ್ಲ ಈ ಗುಜಡಿ ಇದು ಇದಿಟ್ಟಿದ್ದಾರಲ್ಲ ಅದನ್ನೆಲ್ಲ ತೊಗೊಂಡೋಗಿ ಬೇರೆ ಕಡೆಗೆ ವಿತರಣೆ ಮಾಡಿ ಜನರಿಗೆ ಸಮಸ್ಯೆ ಆಗ್ತದೆ ಇದರಿಂದ ಅಂತ. ಮತ್ತು ಕೆಲವು ಕಡೆ ನೀರು ಹರಿಯೋದನ್ನೇ ಬದಲಿಸ್ಬಿಟ್ಟಿದ್ದಾರೆ, ಅದೆಲ್ಲವನ್ನು ಸರಿ ಮಾಡಿ ಅಂತ ಹೇಳುವಂಥ ನಿರ್ದೇಶನವನ್ನು ಕೂಡ ಕೊಟ್ಟಿದ್ದೀನಿ.
ನಾನು ನಿಮ್ಮ ಜಗದೀಶ್, ಕೊಡಗು ಧ್ವನಿ ಡಿಜಿಟಲ್ ಮೀಡಿಯಾದಿಂದ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.